ತಾಳಪ್ಪ ಹೇಳ್ಬಿಡ್ತೀನಿ, ಆಮೇಲೆ ಕೇಳುವೆ. ನೀನು ಯಾವಾಗ ಸ್ವಲ್ಪ ಒಂಥರ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಬಹಳ ಆತುರವಾಗಿರೋರಿಗೆ, ನಿನಗಲ್ಲ, ನೀನ ದೊಡ್ಡವನು, ಆತರ ಮಾಡೋರಿಗೆ ನೀನೆಲ್ಲ ಏಳು ತಿಂಗಳು ಹುಟ್ಟಿರ್ಬೇಕು ಕಣೆ ಅಂತ ಅಂದ್ಬಿಡ್ತಾರೆ.
ಸ್ವಲ್ಪ ಏಳು ತಿಂಗಳು ಏಳು ತಿಂಗಳು
ನಿನಗಲ್ಲ, ಸುಮ್ಮನೆ ಜನರಲ್ಲಿ ಜನರ ಏ ಜನರಲ್ಲ ಗಾದೆ ಮಾತು ಕಣೆಯ. ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ. ನೀನು ನೀನ್ ನೀನು ಒಂಬತ್ತು ತಿಂಗಳಿಗೆ ಹುಟ್ಟಿರ್ಬೋದು, ಒಂಬತ್ತು ತಿಂಗಳ ಇದಕ್ಕೆ ಹುಟ್ಟಿರ್ಬೋದು, ನನಗ್ ಗೊತ್ತಿಲ್ಲ. ಜನರಲ್ ಆಗಿ ನಮ್ಮ ಕಡೆ ಹಳ್ಳಿನಲ್ಲಿ ಗಾದೆ ಹೇಳ್ತಾರೆ, ಹಿಂಗೆಲ್ಲ ಆತರ ಪಡೋರಿಗೆ, ಈ ತರ ಸಮಾಧಾನವಾಗಿಲ್ಲದೆ ಇರೋರಿಗೆ, ಮಧ್ಯ ಮಧ್ಯೆ ಇಂಟರ್ಫಿಯರ್ ಆಗೋರಿಗೆ, ಇವನ್ನೆಲ್ಲ ಏಳು ತಿಂಗಳು ಹುಟ್ಟಿದವನಾಗ ಆಡ್ತಾರಲ್ಲ ಅಂತ ಹೇಳ್ತಾರೆ.
ಹಳ್ಳಿ ಮ ಹಳ್ಳಿಗಾದೆ.
ನಿಮ್ ಕಡೆ ಹೇಳ್ತಾರಲ್ವ, ಎಲ್ಲ ಕಡೆನೂ ಹೇಳ್ತಾರಲ್ವ, ನಿಮ್ ಕಡೆನೂ ನೀನು ನಿಮ್ಗೂ ನಿಮ್ಗೂ ಗೊತ್ತಿದೆ.
ಅವನು ಬ ಮೈಸೂರು ನಿಮ್ಮ ಕ್ಷೇತ್ರ ಅಂತೆ, ನಿಮ್ಮ ಕ್ಷೇತ್ರ ಅವನು.
ಆ ಅವನು ನಮ್ಮ ವರ್ಣ ಕ್ಷೇತ್ರದವನು, ಅದಕ್ಕೆ ಅವ ಮಧ್ಯ ಮಧ್ಯೆ ಬಾಯಿ ಹಾಕೋದು.
ಹಾಂ.
<laughs> ಓಕೆ.